Hi, this is Suraj. I'm a plant doctor. Welcome to my channel.
ಮೆಕ್ಕೆಜೋಳ ಹಿಟ್ಟು ಒಂದು, ಹುಳ್ಳಿ ಹಿಟ್ಟು ಒಂದು, ತೊಗರಿ ಹಿಟ್ಟು ಒಂದು, ಮಡಿಕೆ ಹಿಟ್ಟು ಒಂದು,
ಹ್ಮ್. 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 ಹ್ಮ್.
ಉಪ್ಪುಗಡ್ಲೆ ಹಿಟ್ಟು ಅದು ಒಂದು,
ಹಾ. ಹಾ.
ಸೂರ್ಯಕಾಂತಿ.
ಸೂರ್ಯಕಾಂತಿ ಅವೆಲ್ಲ ಸಪ್ರೇಟ್ ಎಣ್ಣೆ ಒಳಗೆ ಬರ್ತಾವ, ಅಲ್ಲ ಐತ್ ನೋಡು.
ಎಣ್ಣೆ ಒಳಗೆ ಬರ್ತಾವೆ.
ಹಾ, ಒಟ್ಟು ಏಳು ಎಲ್ಲ ಏಳು ಬೀಜ.
ನಾಲ್ಕು ಆದವು ಈಗ, ನಾಲ್ಕು ಆದವು.
ಹ್ಮ್.
ಅಲಸಂದೆ, ಮೆಕ್ಕೆಜೋಳ.
ಹ್ಮ್. ಮೆಕ್ಕೆಜೋಳ. ಹ್ಮ್.
ಮೆಕ್ಕೆಜೋಳ ಮೊದಲಿಗೆ ಹೇಳೀನಿ.
ಹ್ಮ್.
ಆರಾದವು. ಇನ್ನೊಂದು ಯಾವ್ದು?
ಇನ್ನೊಂದ್ ಯಾವ್ದೋ ಒಂದ.
ಯಾವ್ದೋ ಒಂದು.
ಹಾ, ಸಾಕ್ ಬಿಡಂಗಂದ್ರ. ಒಟ್ಟು ಎಲ್ಲ ಹಿಟ್ಟು ತಗೊಂಡ್ ರೆಡಿ ಮಾಡ್ಕೊಂಡ್ರಿ ಈಗ ಇದು.
ಎಲ್ಲ ತಗೊಂಡು ಹಿಟ್ಟು ತಗೊಂಡು ರೆಡಿ ಮಾಡ್ಕೊಂಡಿವಿ.
ಈಗ ಅದು ಕಲ್ಸಿದ ಹಿಟ್ಟೆಲ್ಲ ಇದ್ರಾಗ ಹಾಕ್ತಿದ್ರೇನ್ ಈಗ?
ಅದ್ರಾಗ ಹಾಕಕತ್ತೀವಿ ನಾವು.
ವೇಸ್ಟ್ ಡಿಕಂಪೋಸರ್ನಾಗ
ಹೌದು. ಕಲ್ಸಿದ್ರಿ ಎಲ್ಲ.
ನೀಟಾಗಿ ಕಲ್ಸ್ಕೊಂಬಿಡೋದು ಹಿಂಗ 100 ಲೀಟರ್ನಾಗ. ಇದೇನಿದು ಕೈಯಾಗ ಇಟ್ಕೊಂಡಿಲ್ಲ ಏನು?
ಸೂರ್ಯಕಾಂತಿ.
ಸೂರ್ಯಕಾಂತಿ. ಹ್ಮ್. ಸೂರ್ಯಕಾಂತಿ. ಇದೇನಿದು ಕೈಯಾಗ ಇಟ್ಕೊಂಡನಲ್ಲ ಆತ?
ಸಾಸಿವೆ ಕಾಳು, ಸಾಸಿವೆ.
ಸಾಸಿವೆ ಕಾಳು.
ಆ ಶಾಶ್ವಿ ಕಾಳ ಇದು.
ಸಾಸಿವೆ, ಇದು ಕಡ್ಲಿಟ್ಟು.
ಕಡಲೆ.
ಹ್ಮ್.
ಶೇಂಗಾ.
ಕಡಲೆ ಹಿಟ್ಟು. ಸರಿ, ಮತ್ತೆ ಇಲ್ಲೇನು ಇಟ್ಟಿರಲ್ಲ, ಇಲ್ಲೇನಿದೆ?
ಎಳ್ಳು.
ಎಳ್ಳು. ಅದ್ರ ಪಕ್ಕಕ್ಕೆ ಏನ್ ಬೆಳ್ಳಂದ ಐತಲ್ಲ, ಅದೇನಿದೆ?
ಕೊಬ್ಬರಿ ಪುಡಿ.
ಕೊಬ್ಬರಿ ಪುಡಿಯಾ ಏನು ಕೊಬ್ಬರಿ, ಹಸಿ ಕೊಬ್ಬರಿ ಇದು ಮಾಡಿರ?
ಕೊಬ್ಬರಿ, ಕೊಬ್ಬರಿ.
ಹಸಿ ಕೊಬ್ಬರಿ, ಹಸಿ ಕೊಬ್ಬರಿ.
ಹ್ಮ್. ಒಟ್ಟು ಎಲ್ಲ 2-2 ಕೆಜಿ ತಗೊಂಡ್ರಿ.
2 ಕೆಜಿ.
ಅದನ್ನು ಮಿಕ್ಸ್ ಮಾಡ್ತೀರಿ ತಗೊಂಡೋಗಿ.
ಕಡಲೆ ಪುಡಿ, ಶೇಂಗಾ.
ಹ್ಮ್. ಹ್ಮ್. ಶಾಶ್ವಿ.
ಸಾಸಿವೆ ಕಾಳು 2 ಕೆಜಿ.
ಹ್ಮ್. ಇಟ್ಟು ಶಾಶ್ವಿಗಳು ಇಟ್ಟು ಒಟ್ಟು.
ಬಿಳಿ ಎಳ್ಳ ಹಾಕ್ರಿ, ಬಿಳಿ ಎಳ್ಳ ಹಾಕ್ರಿ. ಹಾ, ಒಟ್ಟು ಹಿಟ್ಟು ಮಾಡಿದ್ದು ಎಲ್ಲ ಹಿಟ್ಟು ಮಾಡಿ ಇಟ್ಕೋಬೇಕು ಒಟ್ಟು.
ಹ್ಞೂ, ಎಲ್ಲ ಹಿಟ್ಟು ಮಾಡಿ ಇಟ್ಕೊ. ನಮ್ಮ ದೇಶಕ್ಕೆ ಬರಲ್ಲ, ಬೇರೆ ದೇಶಕ್ಕೆ ಹೋಗ್ಬೇಕು.
ಕೊಬ್ಬರಿ, ಹಸಿ ಕೊಬ್ಬರಿ.
ಹಾಕದ.
ಅದು ವೇಸ್ಟ್ ಡಿಕಂಪೋಸರ್. ಏನು ಗಟ್ಟಿಗೆ ಆಯ್ತಾ ಏನ್ ಹೆಂಗ ಅನ್ಸಕ್ ಕುಂತೈತೆ ಕಲ್ಸ್ಬೇಕಾರ ಮಂಜು?
ಮಂದಗಾಯ್ತ.
ಮಂದಗಾಗೈತೇನ?
ಸ್ವಲ್ಪ ಹಾಕಿ ಅದ ಹಾಕಿ ಸರಿ ಹೋದ್ರೆ ಇನ್ನೊಂದ್ ಸ್ವಲ್ಪ ಕರಗ ನಾವು.
Waste decomposer.
oil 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 ಆದಂಗ.
ಆಯಿಲ್ ಆದಂಗ ಆಯ್ತಾ? ಅದ್ರಾಗ ಎಣ್ಣೆ ಪದಾರ್ಥ ಬೀಜ ಇದಾವಲ್ಲ, ಸೂರ್ಯಕಾಂತಿ ಶೇಂಗಾ ಎಲ್ಲ ಇದಾವಲ್ಲ, ಅದಕ್ಕೆ ಹಂಗಾಗುತ್ತೆ. ಹಾಕ. ಇವೇ ನೀವು ಏನೋ ರಾಡ್ ಇಟ್ಟಿಯಲ್ಲ?
ಈ ಕೆಬ್ಬಣ ರಾಡ್.
ಕೆಬ್ಬಣ ರಾಡ್. ಹ್ಮ್ ಹ್ಮ್ ಹಾ, ಹಾಕ್ರಿ.
ಹಾಕ್ಬೇಕಾ? ಎಲ್ಲ ಕೈ ಹಾಕ್ಬೇಕು.
ಹಾ, ಇದು ವೇಸ್ಟ್ ಡಿಕಂಪೋಸರ್ ಹಾಕ್ತಿದ್ದೀರಾ?
ಹ್ಞೂ. ಸ್ವಲ್ಪ ಹಾಕೋಣ.